ಹಲೋ ಫ್ರೆಂಡ್ಸ್, ನಾನಿವತ್ತು ಶಾಪಿಗೆ ಹೋಗಿ ಇದು ತಂದಿದ್ದೀನಿ. ನೋಡಿ ಹೇಗೆ ಇದೆ ಅಂತ ನೋಡೋಣ. ಇವತ್ತು ತಂದಿದ್ದೀನಿ L C D writing table. ನೋಡೋಣ ಹೇಗಿದೆ ಅಂತ. ವಾವ್, ನೋಡಿ ಇದು ವೈಟ್ ಕಲರ್ ಇದೆ. ಅದ್ರ ಜೊತೆ ಕೂಡ ಇದೂ ಇದೆ. ಇಲ್ಲಿ ಆನ್ ಮಾಡೋದು, ಇದು ಆನ್ ಮಾಡೋದು, ಇದು ಹಿಂಗೆ ಒತ್ತಬೇಕು, ಹೋಗುತ್ತೆ. ಇದು ಒಂದು ಪೆ ಒಂದು ಪೆನ್ಸಿಲ್ ಕೊಟ್ಟಿದ್ದಾರೆ, ಅದು ಅದ್ರ ಜೊತೆ ಬರೆ ನೋಡಿ ವೈಟ್ ಇದು ಬರೆಯುತ್ತೆ ನೋಡಿ. ಇದು ಡಿಫ್ರೆಂಟ್ಸ್ ಕಲರ್ ಶೇಪ್ಸ್ ಈ ಥರ ಇದು ಹೋಗುತ್ತೆ. ಇದು ಡಸ್ಟ್ಬಿನ್ ಇದೆ ಅಲ್ವಾ, ಇದು ಒತ್ತಬೇಕು, ಹೋಗುತ್ತೆ. ಅದಾದಮೇಲೆ ಇನ್ನೊಂದು ನೋಡೋಣ ಬನ್ನಿ. ಇದು ಏನಂತ ಹೇಳ, ಇದು ಸ್ಲೈಮು, ಸ್ಲೈಮ್, ಇದು ಸ್ಲೈಮು. ಇದು ಆ ಚೆನ್ನಾಗೇ ವರ್ಕ್ ಆಗುತ್ತೆ. ಇದೆ ನೋಡಿ. ಒಂದು ನಿಮಿಷ, ಇಲ್ಲಿ ಒಂದು ಏನೋ ಕಾರ್ಡ್ ಕೊಟ್ಟಿದ್ದಾರೆ, ಅದನ್ನು ನೋಡೋಣ ಬನ್ನಿ. ಇರಿ, ತಗೊಳ್ಳೋಣ ಹೊರಗಡೆ. ಓ, ಇದು ಇದ್ದ ಇದು ಈ ಥರ ಇತ್ತು, ಇದು ಅದು ತೋರ್ಸ್ ನೋಡೋಣ ಬನ್ನಿ, ನೋಡೋಣ. ಇಲ್ಲಿ ನೋಡಿ, ಹೀಗೆ ಸ್ಮೆಲ್ ಚೆನ್ನಾಗಿದೆ. ಒಂದು ನಿಮಿಷ, ಇದು ಮುರಿಯತ್ತು, ಇದು ಮುರಿಯುತ್ತಿದೆ, ಇದನ್ನು ಮುರಿಯುತ್ತೆ. ಒಂದು ನಿಮಿಷ ನೋಡಿ. ನೋಡಿ, ಈ ಥರ ಹಿಂಗೆ ಹಿಂಗೆ ರೋಲ್ ಮಾಡಿ ಇಟ್ಟು ಹಿಂಗೆ ಮಾಡಿಡ್ಬೇಕು, ಮತ್ತೆ ಹಿಂಗೆ ಹಿಡಿಬೇಕು. ನೋಡಿ ನೋಡಿ ಈ ಥರ ಬರುತ್ತೆ. ಮತ್ತೆ ಸಿಗೋಣ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. Bye bye. Please like and subscribe my channel. ನೋಡಿ, thank you for watching.